4.5 ಲಕ್ಷ, 4.5ರಿಂದ 5 ಲಕ್ಷ ಫುಲ್ ಲಾಸ್ ಆಗೋಯ್ತು ಎಲ್ಲ. ಅದು ಆ ಉಪ್ಪಿನ ನೀರಿಗೆ ಒಂಥರ ಫುಲ್ ಇದಾಗ್ಬಿಡುತ್ತಂತೆ ಚಿನ್ನ. ಸೊ ಆ ಕ್ಲಾಸ್ ಫೋಟೋ ಎಷ್ಟು ಖುಷಿಯಾಗುತ್ತೆ. ಇಷ್ಟಪಟ್ಟು ಮಾಡ್ತಾ ಇದೀನಿ, ಒಳ್ಳೆ ಹಿಂಗ್ ಮಾಡಿಟ್ಟಿದ್ಯಾ?
ಏಯ್, ನಾನೇನ್ ಮಾಡ್ದೆ ಬಿಡು.
ನಾನು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ ಮತ್ತು ಬಟರ್ನ ಹಾಕಿದೆ. ಇದು ಹಾಗೆ ನೀಟಾಗಿ
ಕೋಪ ಆಗಿ ನನಗೆ ಚೆನ್ನಾಗಿ ಮಾಡಿದ್ರು ಚೆನ್ನಾಗಿ ಮಾಡಿಲ್ಲ ಅನ್ನೋ ಥರ ಕೋಪ ಬರ್ತಾ ಇದೆ.
ಸೊ ಇವತ್ತು ನನ್ನ ಮಗನ ಸ್ಪೋರ್ಟ್ಸ್ ಡೇ ಇದೆ. ಇವತ್ತು Lakshith Sports Day ಇದೆ. ಸೊ ಸ್ಪೋರ್ಟ್ಸ್ ಡೇಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ರೀತಿಯಾಗಿ ನಾನು ರೆಡಿ ಆಗಿದ್ದೀನಿ. ತುಂಬಾ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ತುಂಬ ಹೆವಿ ಏನಲ್ಲ, ಲೈಕ್ ನಾರ್ಮಲ್ ಒಂದು ಪ್ಯಾಂಟ್ ಒಂದು ಟೀ ಶರ್ಟ್ ಹಾಕೊಂಡಿದ್ದೀನಿ. ತುಂಬ ಟೈಮ್ ಆಗಿತ್ತು ಪ್ಯಾಂಟ್ ಟೀ ಶರ್ಟ್ ಹಾಕೊಂಡು ಬರೀ ಫ್ರಾಕ್ ಫ್ರಾಕ್ ಫ್ರಾಕ್ಲಲ್ಲೇ ಜೀವನ ಕಳೀತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಿತ್ತು. ಬಟ್ ಇವತ್ತು ಇದನ್ನು ಹಾಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಹೋಗ್ತಾ ತಿಂಡಿ ಮಾಡ್ಕೊಂಡು ಅದಾದ್ಮೇಲೆ ಅಲ್ಲಿಗೆ ಹೊರಡೋದು. ಪುನಿ ಚಪ್ಪಲಿ ಇದ್ರೊಳಗೆ ಸಿಕ್ಸ್ಬಿಡು ಅವನಿಗೆ ಕಾಲಲ್ಲಿ.
ಇಲ್ಲಿ.
ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅಣ್ಣ ಸ್ಕೂಲ್ಗೆ. ಅಣ್ಣ ಸ್ಕೂಲ್ಗೆ ಯಾಕೆ? ಬ್ಯಾಂಗಲ್. ಆ್ಯಂಡ್ ಫೈನಲಿ ನಮ್ಮ ಮನೆ ಹತ್ರ ಇರುವಂಥ ಉಡುಪಿ ಗಾರ್ಡನಿಯಾಗೆ ಬಂದು ತಿಂಡಿ ಮುಗಿಸ್ಕೊಂಡ್ವಿ ನಾನು ಹಾಗೂ ಸಿಂಬಾ ಮತ್ತು ಪುನೀತ್. Because ಅಲ್ಲಿಗೆ ಹೋದರೆ ಏನು ಗೊತ್ತಾ, ಅದೆಲ್ಲ ಫಂಕ್ಷನ್ ಮುಗಿಯೋಷ್ಟರಲ್ಲೇ ಲೇಟ್ ಆಗುತ್ತೆ, ತಿಂಡಿ ಸ್ಕಿಪ್ ಆಗುತ್ತೆ. ನಮಗಾದ್ರೂ ಪರವಾಗಿಲ್ಲ, ಬಟ್ ಮಗುಗೂ ಸ್ಕಿಪ್ ಆದರೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಇಲ್ಲಿ ಬಂದು ತಿಂಡಿ ಮುಗಿಸ್ಕೊಂಡು ಮತ್ತು ನಾವು ಸ್ಕೂಲಿಗೆ ಹೋಗಿದ್ದು. ನಾವು ಹೋಗೋಷ್ಟರಲ್ಲಿ ಒಂದು ಸ್ವಲ್ಪ ಲೇಟ್ ಆಗಿತ್ತು ಸ್ಕೂಲ್ಗೆ, ಬಟ್ ಪರವಾಗಿಲ್ಲ, ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ತಿನ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಮನೇಲಿ ಬಂದುಬಿಟ್ಟು ಲಕ್ಷಿತ್ಗೆ ಚಪಾತಿ ಇಟ್ಟಿತ್ತು, ಸೊ ಅವನಿಗೆ ಚಪಾತಿ ಮಾಡಿಕೊಟ್ಟಿದ್ದೆ. ರೈಟ್. ಆ್ಯಂಡ್ ಇದು ಬಂದು Lakshith ಸ್ಕೂಲ್. ಸೊ ಅವ್ನು ಓದ್ತಾ ಇರೋದು ಬಂದು ಕಾರ್ಮಲ್ ಅಕಾಡೆಮಿನಲ್ಲಿ. ಸೊ ಸ್ಪೋರ್ಟ್ಸ್ ಡೇ ಬಂದ್ಬಿಟ್ಟು ಬರೀ ಚಿಕ್ಕ ಮಕ್ಕಳಿಗೆ, ಅಂದರೆ ಈ ಪ್ರೀ KG ಮಕ್ಳು ಇರ್ತಾರಲ್ಲ, ನರ್ಸರಿ, ಮಾಂಟೆಸರಿ ಮತ್ತು LKG, UKG, so ಈ ಮಕ್ಳಿಗೆ ಮಾತ್ರ ಸ್ಪೋರ್ಟ್ಸ್ ಡೇ ಇದ್ದಿದ್ದು. ನೆಕ್ಸ್ಟ್ ಡೇ ದೊಡ್ಡ ಮಕ್ಕಳಿಗೆ ಫಸ್ಟ್ ಸ್ಟ್ಯಾಂಡರ್ಡಿಂದ 10th standard ತನಕ ಇದ್ದಿದ್ದು. ಸೊ ಇವಾಗ ಫೈನಲಿ ರೀಚ್ ಆದ್ವಿ. ನನ್ನ ಸ್ಕೂಲ್ ನೋಡ್ತಾ ಇದ್ರೆ ನನಗಂತೂ, ನಾನು ಸುಮಾರು ಸತಿ ಹೇಳಿದ್ದೀನಿ, ನನಗೆ ನನ್ನ ಸ್ಕೂಲ್, ನಾನು ಓದಿದಂಥ ಸ್ಕೂಲ್ ಬಾಂಬೆನಲ್ಲಿ ಅದೇ ನೆನಪಾಗೋದು. Because ನಾನು ಓದಿದ್ದು ಕೂಡ ಕ್ರಿಶ್ಚಿಯನ್ ಸ್ಕೂಲಲ್ಲೇ. ಆ್ಯಂಡ್ ನಮ್ಮ ಸ್ಕೂಲ್ದು ಕೂಡ ಇದೇ ಥರ ಥೀಮ್, ಇದೇ ಥರ ಪೇಂಟಿಂಗ್, ಇದೇ ಥರ ಎಲ್ಲ ಇದ್ದಿದ್ದು. ಸೊ ಅದೇ ಜಾಸ್ತಿ ನೆನಪಾಗುತ್ತೆ. ಆ್ಯಂಡ್ ನಮ್ಮ ಸ್ಕೂಲಲ್ಲೂ ಕೂಡ ಇದೇ ರೀತಿಯಾಗಿ ಪ್ರತಿಯೊಂದು ಇದನ್ನು ಫಾಲೋ ಮಾಡೋರು, ರೂಲ್ಸ್ ಆಗಲಿ ಅಥವಾ ಕಲ್ಚರ್ ಆಗಲಿ ಪ್ರತಿಯೊಂದೂ ಹೀಗೆ ಫಾಲೋ ಮಾಡೋರು. ಸೊ ತುಂಬ ರಿಲೇಟ್ ಮಾಡ್ತೀನಿ ನಾನು ನನ್ನ ಸ್ಕೂಲ್ಗೆ. ಆ್ಯಂಡ್ ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ತುಂಬ ಪೇರೆಂಟ್ಸ್ಗಳು, <laughs> ಎಲ್ಲ ಪೇರೆಂಟ್ಸ್ಗಳು, ತುಂಬ ಅಲ್ಲ, ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸ್ಗಳು ಬಂದು ಜಾಗ ಇಟ್ಕೊಂಡಿದ್ರು. ಆ್ಯಂಡ್ ಇವಾಗ ಇಲ್ಲಿ ಬಂದು ನರ್ಸರಿದು ನಡೀತಾ ಇದೆ. ಸೊ ನರ್ಸರಿ ಮಕ್ಳದ್ದು ಹೇಗಪ್ಪ ಅಂದರೆ, ಅವ್ರ ಪೇರೆಂಟ್ಸ್ಗಳು ಅವ್ರ ಜೊತೆ ಪಾರ್ಟಿಸಿಪೇಟ್ ಮಾಡಿ ಆಡ್ಬೋದು ಆ ಥರ. ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಅಷ್ಟೇ ತೊಗೊಂಡಿರೋದು. ಇದಕ್ಕಿಂತ ಸ್ಟಾರ್ಟಿಂಗೇ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಮಾರ್ಚ್ ಪಾಸ್ಟ್ ಅಂದರೆ ಆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು ಮಾರ್ಚ್ ಪಾಸ್ಟ್ ಮಾಡ್ತಾರೆ, ಅದನ್ನೆಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಫೈರ್ ಲೈಟಿಂಗ್ ಮಾಡ್ತಾರೆ. ಸೊ ಈ ಥರ ಎಲ್ಲ ಇರುತ್ತೆ. ನಾನು ಲಾಸ್ಟ್ ಇಯರ್ ಬೇಗ ಬಂದಿದ್ದೆ, ಅವಾಗ ಅದೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಈ ಸತಿ ಬಂದು ಮತ್ತು ಕ್ಲಾಸ್ ವೈಸ್ ಇರುತ್ತೆ. ಇದು ಸ್ಪೋರ್ಟ್ಸ್ ಡೇ ಅಂದರೆ ಈ ಥರ ರನ್ನಿಂಗ್ ರೇಸ್ ಆ ಥರ ಎಲ್ಲ ಏನು ಮಾಡಿಸಲ್ಲ ಮಕ್ಕಳಿಗೆ. ಒಂದು ಗೇಮ್ ಅಂತ, ಒಂದು ಸ್ಪೆಸಿಫಿಕ್ ಗೇಮ್ ಅಂತ ಮಾಡಿರ್ತಾರೆ ಆ ಕ್ಲಾಸ್ ಅವ್ರಿಗೆ. ಸೊ ಆ ಗೇಮ್ನ ಅವ್ರು ಆಡಿ ಮುಗಿಸ್ಬೇಕು. ಆ್ಯಂಡ್ ಎಲ್ಲರಿಗೂ ಮೆಡಲ್ಸ್ ಕೊಡ್ತಾರೆ, ಎಲ್ಲನೂ ಕೊಡ್ತಾರೆ. ಸೊ ಫೈನಲಿ ಈ ರೀತಿಯಾಗಿ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ, ಆ ಟೀಚರ್ಸ್ ಆಗಲಿ ಮತ್ತು ಅಲ್ಲಿ ಕೆಲಸ ಮಾಡುವಂಥ ಸ್ಟಾಫ್ಸ್ ಆಗಲಿ ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಕೆಲಸ ಮಾಡ್ತಾರೆ ಅಂತ. ನಿಜವಾಗ್ಲೂ ಸ್ಕೂಲಲ್ಲಿ ಕೆಲಸ ಮಾಡೋದಂತೂ ಅಷ್ಟು ಈಸಿ ಅಲ್ಲ ಅಂತ ಅನಿಸುತ್ತೆ. ಸ್ಪೆಷಲಿ ಈ ಥರ ಚಿಕ್ಕ ಮಕ್ಕಳಿಗೆ, ಈ ಒಂದು ಪ್ರಿ KG ಮಕ್ಕಳಿಗೆ ಟೀಚರ್ಸ್ ಆಗೋದು ಅಂತೂ ತುಂಬಾ ಕಷ್ಟದ ವಿಷಯ ಅನಿಸುತ್ತೆ. Because ಅವರೇ ಚಿಕ್ಕವರಾಗಿರ್ತಾರೆ ಆ್ಯಂಡ್ ನಾವು ಮನೇಲಿ ಒಂದು ಮಗು ಎರಡು ಮಗುನ ಹ್ಯಾಂಡಲ್ ಮಾಡೋಕೆ ಅಷ್ಟೊಂದು ಯೋಚನೆ ಮಾಡ್ತೀವಿ. But hats off to them. ಆ ಕ್ಲಾಸಲ್ಲಿ ಒಂದು 15-20 ಜನ ಮಕ್ಕಳಿರ್ತಾರೆ. ಸೊ ಅವ್ರನ್ನೆಲ್ಲರನ್ನೂ ಹ್ಯಾಂಡಲ್ ಮಾಡೋದು ಎಷ್ಟು ಕಷ್ಟ ಆಗುತ್ತೆ. ಬಟ್ ಅಷ್ಟೇ ನೀಟಾಗಿ ಹ್ಯಾಂಡಲ್ ಮಾಡ್ತಾರೆ. ಒಂದು ಸ್ವಲ್ಪನೂ ಕೋಪ ಮಾಡ್ಕೊಳ್ಳಲ್ಲ, ಒಂದು ಏನೂ ಇಲ್ಲ. ಸೊ ಆ ಒಂದು ಪೇಷನ್ಸ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಆ್ಯಂಡ್ ಫೈನಲಿ ಇಲ್ಲಿ ನೋಡಿ, ನಮ್ಮ ಲಕ್ಷಿತ್ <clears throat> ಬ್ಯಾಟ್ಮ್ಯಾನ್ದು ಇದನ್ನು ಹಾಕ್ಕೊಂಡಿದ್ದಾನೆ. ಸೊ ಇದು ಅವ್ರ ಕ್ಲಾಸ್ಗೆ ಅಂತ ಮಾಡಿದಂಥ ಒಂದು ಗೇಮ್. ಸೊ ಹೇಗಪ್ಪ ಅಂದರೆ passing the ball and then kicking it to the goal, ಆ ಥರ ಇತ್ತು. ಸೊ ಇದು ಅವ್ನ ಟೀಮ್, ಮೂರು ಮೂರು ಜನ ಒಂದೊಂದು ಟೀಮಲ್ಲಿ. ಆ್ಯಂಡ್ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರು, <laughs> ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಮಕ್ಳುಗಳ್ನೆಲ್ಲ ನೋಡಿ.
Superhero will bounce the ball to the second superhero. Then both will balance the ball together and walk to the third superhero.
ಅಮ್ಮ ಅಣ್ಣ ಅಲ್ಲಿ, ಅಲ್ಲಿ ಅಣ್ಣ ಕಾಣಿಸ್ತಾ ನಿಂಗೆ ಅಣ್ಣ? ಹಾ, ಇಲ್ಲ ಇರು, ಇಲ್ಲ ಇರು, ಅಲ್ಲಿ ಹೋಗ್ಬೇಡ.
The third superhero will leave the ball on the court and lead the game in a thrilling hurdle jump. Finally, all three superheroes will join forces and cross the finishing line together. In round 1, the participants are Innisai, Lakshit Gowda, Tanvi R.
Lakshith Gowda,
Vinay, Rishi Ravi. Children, are you all ready?
ಯೇ, ಇಲ್ಲಿ ನಿಂತ್ಕೊಮ್ಮ ಆಗ್ನೆ, ಅಲ್ಲಿ ಅಲ್ಲಿ ನೋಡು, ಇಲ್ಲಿ ನಿಂತ್ಕೊಂಡು ನೋಡು. ಕ್ಲಾಪ್ ಮಾಡು, ಕ್ಲಾಪ್ ಮಾಡು, ಕ್ಲಾಪ್ ಮಾಡು. ಯೇ ಲಕ್ಷಿತ್!
Well done, children.
Run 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 go bye. So ಈ ರೀತಿಯಾಗಿರುತ್ತೆ ಅವ್ರದ್ದು ಗೇಮ್, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಒಂದು ಚಿಕ್ಕ ಗೇಮ್ ಅಷ್ಟೇ ಅವ್ರಿಗೆ ಆಡಿಸೋದು. ಅದು ತುಂಬ ಪ್ರಾಪರ್ ಸ್ಪೋರ್ಟ್ಸ್ ಥರ ಬಂದು ಫಸ್ಟ್ ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಇವಾಗ ಎಲ್ಲ ಪ್ರಾಪ್ಸ್ ಎಲ್ಲ ಏನೆಲ್ಲ ಇಟ್ಟಿರ್ತಾರೆ ಅಥವಾ ಏನೆಲ್ಲ ಕೊಟ್ಟಿರ್ತಾರೆ ಅದನ್ನೆಲ್ಲನೂ ತೊಗೊಂಡ್ಬಿಡ್ತಾರೆ ವಾಪಸ್. ಸೊ ಎಸ್, ಈ ರೀತಿಯಾಗಿತ್ತು. ಆ್ಯಂಡ್ ಇದಾದಮೇಲೆ ಒಂದು ಕ್ವಿಕ್ ಫೋಟೋ ಸೆಷನ್ ಮಾಡ್ತಾರೆ, ಮೆಡಲ್ಸ್ ಎಲ್ಲ ಹಾಕ್ಬಿಟ್ಟು ಮಕ್ಕಳಿಗೆ. ಇದೆಲ್ಲ ಬಂದ್ಬಿಟ್ಟು ಒಂಥರ ಎನ್ಕರೇಜ್ ಮಾಡೋದು ಮಕ್ಕಳಿಗೆ, ಲೈಕ್ they are equal ಅಂತಲೂ ಅನಿಸ್ಬೇಕು, ಮತ್ತು ಒಂಥರ ಎನ್ಕರೇಜ್ ಕೂಡ ಮಾಡಬೇಕು, ಆ ಥರ ಒಂದು ಕಾನ್ಸೆಪ್ಟ್ ರೀತಿಯಲ್ಲಿ ಮಾಡ್ತಾರೆ. ಸೊ ಪ್ರತಿಯೊಬ್ಬರಿಗೂ ಮೆಡಲ್ ಸಿಗುತ್ತೆ, ಪ್ರತಿಯೊಬ್ಬರಿಗೂ ಸರ್ಟಿಫಿಕೇಟ್ ಸಿಗುತ್ತೆ, ಚೆನ್ನಾಗಿರುತ್ತೆ ಒಂಥರ ನೋಡೋದಕ್ಕೆ, ಖುಷಿ ಆಗುತ್ತೆ. ಎಲ್ಲ ಮಕ್ಕಳು ಖುಷಿಯಾಗಿರ್ತಾರೆ, because ಒಬ್ರಿಗೆ ಮೆಡಲ್ ಸಿಕ್ಕಿ ಇನ್ನೊಬ್ರಿಗೆ ಮೆಡಲ್ ಸಿಕ್ಕಿಲ್ಲ ಅಂದರೆ ಆ ಒಂದು ವಯಸ್ಸಲ್ಲಿ ಮಕ್ಳಿಗೆ ಅರ್ಥನೂ ಕೂಡ ಆಗಲ್ಲ ಅದು ಏನಾಗ್ತಿದೆ ಅಂತ. ಸೊ ಅದನ್ನು ಆ ಥರ ಮಾಡಬಾರ್ದು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಈಕ್ವಲ್ ಆಗಿ ಇದು ಮಾಡ್ತಾರೆ. ಹೋಗು ಹೋಗಲ್ಲಿ ನಿಂಚು ಹೋಗು. ಈ ಒಂದು ಸ್ಪೋರ್ಟ್ಸ್ ಡೇ ಪ್ರಾಕ್ಟೀಸ್ ಆಲ್ರೆಡಿ ಒಂದು 15 to 20 days ಮುಂಚೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ಒಂದು ಮಂತ್ ಅಂತಲೇ ಅನ್ಕೋಬೋದು. ಮತ್ತು ಅಂದರೆ ಕ್ಲೀನಾಗಿ ನೀಟಾಗಿ ಅವ್ರು ಯಾವ ಯಾವ ಥರ ಲೈನ್ ಫಾರ್ಮ್ ಮಾಡ್ಕೊಂಡು ಹೋಗಬೇಕು, ಅವ್ರು ಯಾವ ಥರ ಅವ್ರ ಸ್ಪೋರ್ಟ್ನ ಆಡಬೇಕು, ಅವ್ರು ಯಾವ ಥರ ಮಾರ್ಚ್ ಪಾಸ್ಟ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ತುಂಬ ಡೀಟೇಲಿಂಗ್ ಆಗಿ ಮಕ್ಕಳಿಗೆ ಹೇಳ್ಕೊಟ್ಟಿರ್ತಾರೆ. ಸೊ that ಅಲ್ಲಿಗೆ ಹೋಗಿ ಮಕ್ಕಳು ಒಂಥರ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಪ್ರತಿದಿನವೂ ಅವ್ರಿಗೆ ಪ್ರಾಕ್ಟೀಸ್ ಇರುತ್ತೆ. ಒಂದು 15 ಡೇಸ್ ಮುಂಚೆಯಿಂದನೂ ಸ್ಟಾರ್ಟ್ ಮಾಡಿರ್ತಾರೆ ಪ್ರಾಕ್ಟೀಸ್ನ. ಆ್ಯಂಡ್ ಅದಕ್ಕೆ ನೀವು ನೋಡ್ಬೋದು, ಒಂದು ಮಗುನೂ ಆ ಕಡೆ ಈ ಕಡೆ ಜಾಸ್ತಿ ಅಂದರೆ ಪೇರೆಂಟ್ ಇದ್ದರೆ ಅವ್ರ ಹತ್ರ ಹೋಗ್ಬಿಟ್ಟು ಬರ್ತಾರೆ ಹೊರತು ತುಂಬ ಆ ಕಡೆ ಕನ್ಫ್ಯೂಸ್ ಸ್ಟೇಟಲ್ಲಿರಲ್ಲ. ಓಕೆ, ನಾನು ಹೀಗೆ ಮಾಡಬೇಕು ಅಂತ ಅವ್ರಿಗೆ ಕ್ಲಿಯರಾಗಿ ಗೊತ್ತಿರುತ್ತೆ. ಆ್ಯಂಡ್ ಫೈನಲಿ ಇವಾಗ ಅವರ ಕ್ವಿಕ್ ಫೋಟೋ ಸೆಷನ್ ಈ ರೀತಿಯಾಗಿ ಮೆಡಲ್ಸ್ ಇಟ್ಕೊಂಡು ಚೆನ್ನಾಗಿ ಅನಿಸುತ್ತೆ ಈ ಫೋಟೋ ನೋಡೋದಕ್ಕೆ. ಆಮೇಲೆ ಕೊಡ್ತಾರೆ ಒಂದ್ಸತಿ ಈ ಫೋಟೋನ, ತುಂಬಾ ಚೆನ್ನಾಗಿ ಅನಿಸುತ್ತೆ. ನನಗಿನ್ನೂ ಚೆನ್ನಾಗಿ ನೆನಪಿದೆ, ನಮ್ಮ ಸ್ಕೂಲ್ನಲ್ಲಿ ಈ ಥರ ಪ್ರತಿ ವರ್ಷವೂ ಒಂದು ಕ್ಲಾಸ್ ಫೋಟೋ ಅಂತ ತೆಗೀತಾ ಇದ್ರು. ಸೊ ಆ ಕ್ಲಾಸ್ ಫೋಟೋ ಎಷ್ಟು ಖುಷಿಯಾಗೋದು ಅಂದರೆ, ನನ್ನ ಹತ್ರ ಇದೆ ಒಂದು, ನನ್ನ 10th ಸ್ಟ್ಯಾಂಡರ್ಡ್ದು ಒಂದಿದೆ. ಮಿಕ್ಕಿದ್ದು ಹಳೆ ಕ್ಲಾಸ್ ಫೋಟೋ ಎಲ್ಲ ಅದು ಎಲ್ಲೋಯ್ತು ಗೊತ್ತಿಲ್ಲ, ಬಟ್ 10th ಸ್ಟ್ಯಾಂಡರ್ಡ್ದೊಂದು ಮಾತ್ರ ಹಾಗೆ ಇಟ್ಟಿದ್ದೀನಿ. ಆ ಒಂದು ಫೋಟೋ ನೋಡಿದ್ರೆ ಆ ಹಳೆಯ ನೆನಪುಗಳೆಲ್ಲ ಎಷ್ಟು ತಾಜಾ ಆಗುತ್ತೆ. ಹಾಗೂ ಸ್ಪೋರ್ಟ್ಸ್ ಡೇ ಎಲ್ಲ ಮುಗಿದ ಮೇಲೆ ಅಲ್ಲೇ ಮಧ್ಯ ಗ್ರೌಂಡಲ್ಲಿ ಒಂದು ವಾರ್ಮ್ ಅಪ್ ಸೆಷನ್ ಅಂತ ಮಾಡ್ತಾರೆ. ಸೊ ಎಲ್ಲ ಪೇರೆಂಟ್ಸ್ನು ಸೇರಿಸ್ಕೊಂಡು ಡಾನ್ಸ್ ಮಾಡ್ತಾರೆ. ಸೊ ನಾವು ಕೂಡ ಇವಾಗ ಡಾನ್ಸ್ ಮಾಡ್ತಾ ಇದ್ವಿ. ಆ್ಯಂಡ್ ಲಾಸ್ಟ್ ಇಯರ್ ಪುನೀತ್ ಕೂಡ ಡಾನ್ಸ್ ಮಾಡಿದ್ರು, ಚೆನ್ನಾಗಿ ಅನಿಸ್ತಿತ್ತು. ಸೊ ಈ ವರ್ಷ ಅಲ್ಲಿ ಸಿಂಬಾನ ಕರ್ಕೊಂಡು ಹೊಟ್ಟೋದ್ರು, ಬಟ್ ನಾನು ಮಾಡ್ತಾಯಿದ್ದೀನಿ.
It's alright. It's alright. It's alright.
She, look at your medal, you got your medal, you got your medal. ನನ್ನ ಮಗನ ಮೆಡಲ್ ನೋಡಿ ಗಾಯ್ಸ್. ಇವಾಗ ಎಷ್ಟು ಮೆಡಲ್ ಇದೆ Lakshi? Are you happy with your medal? ಬಾ ಇಲ್ಲಿ ಒಳಗಡೆ,
Yes!
ಬಾ ಇಲ್ಲಿ ಒಳಗಡೆ, ಕಮ್ಮಿ ಕಮ್. ಏಯ್ ಬಿದ್ದೋಗುತ್ತೆ ಅಮ್ಮ, ಹಂಗೆ ಮಾಡಬೇಡ.
<laughs>
Lakshi, ಅಯ್ಯೋ listen here, ಇಲ್ಲಿ ಇಲ್ಲಿ. Are you happy with your medal?
Yes!
ಎಷ್ಟು ಖುಷಿ ಇದೆ ನಿಮಗೆ?
Tumba.
ತುಂಬ ಖುಷಿನಾ?
Because it has
What it has?
these things are cool, but I don't like them that much. But these.
And what about your another medal? So Lakshit is like he has 2 medals now. Yes? Where is your other medal? So finally ನನ್ನ ಮಗನ UKG medal ಕೂಡ ಬಂದಾಯಿತು. ಸೊ ಗೈಸ್, ನನ್ನ ಕತ್ತು ನೋಡ್ಬೋದು ನೀವು. ನನ್ನ ಕತ್ತಲ್ಲಿ ಏನೋ ಒಂದು ಖಾಲಿ ಖಾಲಿ ಇದೆ. ಏನಪ್ಪ ಅಂದರೆ ನನ್ನ ಮಾಂಗಲ್ಯ ಚಿನ್ನ ಹಾಕ್ಕೊಂಡಿಲ್ಲ. ಸೊ ಏನಕ್ಕೆ ನಾನು ಮಾಂಗಲ್ಯ ಚೈನ್ ಹಾಕ್ಕೊಂಡಿಲ್ಲ ಅಂತ ಅಂದರೆ, ನನ್ನ ಮಾಂಗಲ್ಯ ಚೈನ್ ಬಂದು ಕಟ್ಟಾಗೋಯ್ತು. ನಾವು ಟ್ರಿಪ್ಪಿಗೆ ಹೋಗಿದ್ವಲ್ಲ, ಸೊ ಟ್ರಿಪ್ಪಿಗೆ ಹೋದಾಗ ಏನಾಯಿತು, ಬೀಚಲ್ಲಿ ಆಟ ಆಡ್ತಾ ಇದ್ವಿ. ಫಸ್ಟ್ ಮಾಡಿದ ದೊಡ್ಡ ತಪ್ಪೇನಪ್ಪ ಅಂದರೆ, ಬೀಚಲ್ಲಿ ಹೋಗಬೇಕಾದ್ರೆ ನಾವು ಮಾಂಗಲ್ಯ ಚೈನ ಬಿಚ್ಚಿಟ್ಬಿಟ್ಟು ಹೋಗಬೇಕಿತ್ತು, ಅಥವಾ ಏನೇ ಒಂದು ಗೋಲ್ಡ್ ಹಾಕೊಂಡಿದ್ರು ಅದನ್ನ ಬಿಚ್ಚಿಟ್ಬಿಟ್ಟು ಹೋಗಬೇಕಿತ್ತು. ನಾವು ಅವತ್ತು ಶುಕ್ರವಾರ ಇತ್ತು, ಬೇಡ ಬಿಡು ಏಂತಕ್ಕೆ ಬಿಚ್ಚಿಡೋದೆಲ್ಲ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ಹೋದ್ವಿ, ನಾನು ನಮ್ಮ ಅತ್ತಿಗೆ ಮತ್ತು ಲಚ್ಚು. ಅಲ್ಲಿಗೆ ಹೋಗಿ ಆಟ ಆಡ್ತಾ ಇರಬೇಕಾದ್ರೆ ನನ್ನ ಮಾಂಗಲ್ಯ ಚೈನ್ ಫಸ್ಟು ಒಂದು ಸತಿ ಕಟ್ಟಾಗಿತ್ತು, ನಾನು ಆವಾಗ ರೆಡಿ ಮಾಡಿಸಿದೆ ಆಯಿತಾ. ಮತ್ತೆ ಈ ಸತಿ ಏನಾಯಿತು, ಲಚ್ಚು ನನ್ನ ಹಿಂಗೆ ಹಿಡ್ಕೊಳಕ್ಕೆ ಬಂದಂದರೆ ಅಲೆ ಬತ್ತಲ್ಲ ಜೋರಾಗಿ, ಅವಳು ಹೆದ್ರ್ಕೊಂಡು ನನ್ನ ಹಿಡ್ಕೊಳಕ್ಕೆ ಅಂತ ಬಂದು ಹಿಡ್ಕೊಂಡಾಗ ನಂಗೆ ಇಲ್ಲಿ ಟಕ್ ಅಂತ ಅನಿಸ್ತು. ಲಚ್ಚು ನಿನ್ನ ಕಿತ್ತೇ ಬಿಡ್ತೀಯ ಬಿಡು ನನ್ನ ಮಾಂಗಲ್ಯ ಚೈನ್ ಅಂತ ಅವಳಿಗೆ ಹೇಳಿದೆ. ನಾನು ಹೇಳ್ಬಿಟ್ಟು ಸುಮ್ಮನೆ ಹಿಂಗೆ ನೋಡಿದೆ, ಚೈನ್ ನಾರ್ಮಲ್ ಆಗಿತ್ತು ಅಂತ ಅನಿಸ್ತು. ಆಮೇಲೆ ಒಂದು 5 ಸೆಕೆಂಡ್ಸ್ ಬಿಟ್ಟು ಮತ್ತೆ ಲಚ್ಚುಗೆ ಹೇಳಿದ್ಲು ನನಗೆ, ಅಕ್ಕ ಒಂದ್ಸತಿ ಚೆಕ್ ಮಾಡ್ಕೊ ಯಾವುದಕ್ಕೂ ನಿನ್ನ ಮಾಂಗಲ್ಯ ಚೈನ ಅಂತ. ಏ ಏನಿಲ್ಲ ಕಣೆ ಅಂತ ಹಿಂಗೆ ತೆಗೆದು ನೋಡಿದ್ರೆ ಫುಲ್ ಕಿತ್ಕೊಂಡೆ ಕೈಗೆ ಬಂದ್ಬಿಟ್ಟಿತ್ತು. ಸೊ ಅಯ್ಯೋ ಯಪ್ಪ ಅಂತ ಅನಿಸ್ತು. ಲಿಟ್ರಲಿ ಇದೇನಾದರೂ ನಾನು ಅವಾಗ ನೋಡಿಲ್ಲ ಅಂದಿದ್ರೆ, ಲಚ್ಚು ಏನಾದರೂ ಹೇಳಿಲ್ಲ ಅಂದಿದ್ರೆ ನಾನು ನೋಡ್ತಾ ಇರಲಿಲ್ಲ. ಆ್ಯಂಡ್ ನಾನು ನೋಡಿಲ್ಲ ಅಂದಿದ್ರೆ ಆಲ್ಮೋಸ್ಟ್ 4.5 ಲಕ್ಷ ನನಗೆ ಲಾಸ್ ಆಗಿರೋದು. 4.5 ಆಲ್ಮೋಸ್ಟ್ ಹತ್ತತ್ರ 5 ಲಕ್ಷ ತನಕನೂ ಲಾಸ್ ಆಗಿರೋದು. ಸೊ ಯಪ್ಪ ಅಂತ ಅಂದ್ಕೊಂಡೆ, ಎಷ್ಟು ಎಂಥ ಅನಾಹುತ ಆಗ್ಬಿಟ್ಟಿರೋದು ಅಂದರೆ, ಮಾಂಗಲ್ಯ ಚೈನ್ ಕಳ್ಕೊಳ್ಳೋದು ಅಂದರೆ ಅದೊಂಥರ ಇದೆ ಅಲ್ವಾ. ಸೊ ಅದರಲ್ಲೂ ಬೀಚಲ್ಲಿ ಅಂದರೆ ಒಂದ್ಸತಿ ನಾವು ಮುಳುಗಿದ್ದು ಎದ್ದ ಮೇಲೆ ಅದು ಒಂದ್ಸತಿ ಹೋಯ್ತು ಅಂದರೆ ಹೋಯ್ತು, ಮತ್ತೆ ಅದು ಸಿಗೋದೇ ಇಲ್ಲ ಅಷ್ಟೇ. ಆ ದೊಡ್ಡ ಸಮುದ್ರದಲ್ಲಿ ಎಲ್ಲಿ ಹೋಗೋದು ಹುಡ್ಕೋಕೆ ಅಂತ ಹೇಳಿ. ಸೊ ಏನೋ ಪುಣ್ಯ ಹಂಗೆ ಕಿತ್ತ ತಕ್ಷಣ ಕೈಗೆ ಬಂತು. ಆಮೇಲೆ ತೊಗೊಂಡೋಗ್ಬಿಟ್ಟು ಇಟ್ಬಿಟ್ವಿ. ಆಮೇಲೆ ಅವರೂ ಕೂಡ ಇಬ್ರು ಬಿಚ್ಕೊಟ್ಬಿಟ್ರು, ಅಪ್ಪ ಫಸ್ಟು ತೊಗೊಂಡೋಗಿ ಇಟ್ಬಿಡಿ. ಮತ್ತು ಬೀಚ್ ಕಡೆ ನಾನೊಂದು ಡಿಸ್ಕ್ಲೇಮರು ಕೂಡ ಕೊಡ್ತಾ ಇದ್ದೀನಿ, ಬೀಚ್ ಕಡೆಗೆ ಹೋಗ್ತಾ ಇದ್ದೀರ ಅಂದರೆ ಉಂಗುರನೂ ಸಹ ನಿಮ್ದು ಏನಾದರೂ ಚಿನ್ನದ ಉಂಗುರ ಇದ್ದರೆ ಅದನ್ನು ಕೂಡ ಹಾಕೊಂಡು ಹೋಗ್ಬಿಡಿ, ಸೇಫೇ ಅಲ್ಲ ಅದು.
ಆ ಉಪ್ಪಿನ ನೀರಿಗೆ ಒಂಥರ ಫುಲ್ ಇದಾಗ್ಬಿಡುತ್ತಂತೆ ಚಿನ್ನ, ಸಾಫ್ಟ್ ಆಗಿಬಿಟ್ಟು ಒಂಥರ ಲೂಸ್ ಥರ ಆಗ್ಬಿಟ್ಟು ಬಂದ್ಬಿಡುತ್ತಂತೆ. ಕಟ್ಟಾಗೋದು ಆ ಚಾನ್ಸಸ್ ಎಲ್ಲ ತುಂಬ ಜಾಸ್ತಿ ಇರುತ್ತಂತೆ ಈ ಚಿನ್ನ ಬೆಳ್ಳಿ ಎಲ್ಲನೂ. ಸೊ ಅದಕ್ಕೇ ಬೀಚ್ ಕಡೆಗೆ ಹೋದರೆ ಎಲ್ಲನೂ ಬಿಚ್ಚಿಟ್ಬಿಟ್ಟು ಹೋಗಿ. ಏನೋ ನನ್ನ ಅದೃಷ್ಟ, ನನ್ನ ಪುಣ್ಯ ಅನ್ಕೋಬೋದು, ನನಗೆ ಮಾಂಗಲ್ಯ ಚೈನ್ ಏನೂ ಆಗಲಿಲ್ಲ, ವಾಪಸ್ ಸಿಕ್ತು. ಇಲ್ಲಾಂದರೆ ನಿಜವಾಗ್ಲೂ 4.5 ಲಕ್ಷ, 4.5ರಿಂದ 5 ಲಕ್ಷ ಫುಲ್ ಲಾಸ್ ಆಗೋಯ್ತು ಅವತ್ತಂತೂ ನಮಗೆ. ಏನೋ ನಮ್ಮ ಪುಣ್ಯ ಸಿಕ್ಕಿದ್ದು ವಾಪಸ್ಸು. ಸೊ ಇವಾಗ ಇದನ್ನ ರೆಡಿ ಮಾಡಿಸ್ಕೋಬೇಕು. ನೋಡ್ಬೋದು ನೀವು ಯಾವ ಥರ ಕಟ್ಟಾಗಿದೆ ಅಂತ. ಆ್ಯಕ್ಚುಲಿ ನನಗೆ ಬೇರೆದೇ ತೊಗೋಬೇಕು ಅಂತ ಆಸೆ ಇದೆ, ಬಟ್ ಬೇರೆ ತೊಗೋಬೇಕು ಅಂದರೂ ಇನ್ನೊಂದು 10 ಗ್ರಾಮ್ ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ತೊಗೊಳ್ಳೋಣ ಅಂತ. ಸೊ 10 ಗ್ರಾಮ್ ಆ್ಯಡ್ ಮಾಡಬೇಕು ಅಂದರೆ ಇನ್ನೂ 1 ಲಕ್ಷ, 1.5 ಲಕ್ಷ ತನಕನೂ ಬೇಕು. ಸೊ ಇವಾಗ ನನ್ನ ಸದ್ಯಕ್ಕೆ ನನ್ನ ಹತ್ರ ಅಷ್ಟು ಅಮೌಂಟ್ ಇಲ್ಲ, ಅದನ್ನ ಕೂಡಿಟ್ಕೊಂಡು ಮತ್ತೆ ಬೇರೆದು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Because ಇದು ಆಲ್ರೆಡಿ 2 ಟೈಮ್ಸ್ ಕಟ್ಟಾಗ್ಬಿಟ್ಟಿದೆ. ಸೊ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಅಂದರೆ ಇವಾಗ ಜಾಯಿನ್ ಮಾಡಿಸಿರ್ತೀನಿ, ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಮಾಂಗಲ್ಯ ಚೈನ್ ಕತೆ. ಬಟ್ ಇನ್ನೊಂದೇನು ಗೊತ್ತಾ, ದೊಡ್ಡದ್ರಲ್ಲಿ ಹೋಗುವಂಥದ್ದು ಚಿಕ್ಕದ್ರಲ್ಲಿ ಹೋಯ್ತು ಅನ್ನೋ ಥರ ಒಂದು ಹೋಯ್ತು, ಒಂದು ಕಳ್ಕೊಂಡೇ ಬಂದಿದ್ದು ನಾನು. ಏನಪ್ಪ ಅಂದರೆ ನನ್ನ ಕಾಲ್ ಚೈನ್ ಇದು ಬಂದು ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ನಮ್ಮಮ್ಮ ನಂಗೆ ತಕ್ಕೊಟ್ಟಿದ್ದಂಥ ಕಾಲು ಚೈನ್ ನೋಡಿ, ಇದ್ರದ್ದು ಪ್ಯಾಟರ್ನ್ ನೋಡಿ, ಒಂಥರ ಡಿಫ್ರೆಂಟಾಗಿ ಈ ಥರ ಹೂವು ಹೂವು ಡಿಸೈನ್ ಈ ಥರ ಕಾಲು ಚೈನ್ ಇದು. ಸೊ ಈ ಕಾಲು ಚೈನ್ ಏನಾಯಿತು ಅಂದರೆ, ಇದೆಲ್ಲ ಆಯಿತಾ, ಇದಾಗಿ ಒಂದು ಸ್ವಲ್ಪ ಹೊತ್ತೊಂದು ಅರ್ಧ ಗಂಟೆ ಇನ್ನೂ ಆಟ ಆಡಿದ್ದೀವಿ ಅಂದ್ಕೊಳ್ಳಿ. ಅರ್ಧ ಗಂಟೆ ಆಟ ಆಡಿದ್ಮೇಲೆ ನಮ್ಮ ಅತ್ತಿಗೆ ನಂಗೆ ಕೇಳಿದ್ರು, ಸೋನು ಕಾಲು ಚೈನು ನೋಡ್ಕೋಬೇಕಿತ್ತು ಅಂತಂದರು. ಏ ಅದಕ್ಕೆ ಇದೆ ನನ್ನ ಕಾಲು ಚೈನ್ ನೋಡಿ ಅಂತ ಒಂದು ಕಾಲು ಎತ್ತದೆ, ಲೆಫ್ಟ್ ಕಾಲಲ್ಲಿ ಇದ್ದಿತ್ತು, ರೈಟ್ ಕಾಲು ಎತ್ತುತ್ತಾ ಇದ್ದೀನಿ, ರೈಟ್ ಕಾಲಲ್ಲಿ ಇಲ್ಲವೇ ಇಲ್ಲ ಕಾಲು ಚೈನು, ಹೊಟ್ಟೋಯ್ತು. ಸೊ ಅದೇ ದೊಡ್ಡದ್ರಲ್ಲಿ ಹೋಗೋದು ಚಿಕ್ಕದ್ರಲ್ಲಿ ಹೋಯ್ತು. ಚಿನ್ನ ಕಳ್ಕೊಬೇಕಿತ್ತು ಅವತ್ತಿನ ದಿವಸ, ನಾನು ಬೆಳ್ಳಿ ಕಳ್ಕೊಂಡು ಬಂದಿದ್ದೀನಿ. ಸೊ ಒಂದು ಕಾಲು ಚೈನ್ ಹೋಯಿತು, ಇದು ಇವಾಗ ಸಿಂಗಲ್ ಆಗಿದೆ. ಬೇಜಾರಾಗ್ತಿದೆ because ಇದು ಆಲ್ಮೋಸ್ಟ್ 8.5, 9 years, almost 9 years ಆಗಿದೆ ನನ್ನ ಈ ಒಂದು ಕಾಲು ಚೈನ್ಗೆ. ಸೊ ಇನ್ನೂ ಚೆನ್ನಾಗಿತ್ತು, ಅದು ಕಳ್ಕೊಳ್ಳಿಲ್ಲ ಅಂದರೆ ಎಷ್ಟು ಚೆನ್ನಾಗಿರೋದು. ಮತ್ತು ಇನ್ನೊಂದು ಸತಿ ಡಿಸೈನ್ ಹುಡ್ಕೋಕೆ ಹೋದರೂ ಸಿಗಲ್ಲ, because ತುಂಬ ಜನ ಸೇಮ್ ಪ್ಯಾಟರ್ನ ಹುಡುಕಿದ್ದಾರೆ, ನನ್ನ ತಂಗಿ ಆಗಲಿ ಮತ್ತು ನನ್ನ ಕಝನ್ ಆಗಲಿ, ಸಿಕ್ಕಿಲ್ಲ ಅವ್ರಿಗೆ. ಬಟ್ ಹೋಯ್ತು, ಇದು ಕಾಲು ಚೈನ್ ಹೋಯ್ತು, ಈ ಥರ ಇದೆ. ಸೊ ಈ ಥರ ಆಯಿತು, ಏನು ಮಾಡೋಕ್ಕಾಗಲ್ಲ. ಹೋಗಬೇಕು ಅಂತ ಇದ್ದರೆ ಅದು ಡೆಫಿನೆಟ್ಲಿ ಹೋಗೇ ಹೋಗುತ್ತೆ, ಸಿಗಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಏನೋ ನಮ್ಮ ಪುಣ್ಯ ಅವತ್ತು ನನಗೆ 4.5 ಲಕ್ಷ ಲಾಸ್ ಆಗಿಬಿಟ್ಟಿರೋದು. ಏನೋ ದೇವ್ರ ದಯೆ, ದೇವ್ರ ಆಶೀರ್ವಾದ ನನ್ನ ಮೇಲೆ ಇತ್ತು ಅಂತ ಅನ್ಕೋಬೋದು. ಅವತ್ತು ಏನೂ ಆಗಲಿಲ್ಲ. ಬಟ್ ಲಚ್ಚು ಏನಾದರೂ ಹೇಳಿಲ್ಲ ಅಂದಿದ್ರೆ ನಾನು ಡೆಫಿನೆಟ್ಲಿ ಸುಮ್ಮನೆ ನನ್ನ ಪಾಡಿಗೆ ನಾನು ಆಟ ಆಡ್ತಿದ್ದೆ, ಅದು ಹೊರ್ಟೋಗಿರೋದು. ಆ್ಯಂಡ್ ಈ ಒಂದು ಚಿಕ್ಕ ಮಂಗಳಸೂತ್ರ ಇಲ್ಲ, ಇದು ಹಾಕಿರಲಿಲ್ಲ ನಾನು, ಬರೀ ಮಾಂಗಲ್ಯ ಚೈನ್ ಮಾತ್ರ ಹಾಕೊಂಡು ಹೋಗಿದ್ದು. ಸೊ ಎಸ್, ಫೈನಲ್ ಇವಾಗ ಇದನ್ನ ರೆಡಿ ಮಾಡಿಸ್ಕೊಂಡು ಬರಬೇಕು ಇವಾಗ. ಸೊ ಇದನ್ನ ರೆಡಿ ಮಾಡಿಸ್ಕೊಂಡು ಹಾಕೋಬೇಕು. ಆ್ಯಂಡ್ ನಮ್ಮ ಮನೆ ಹತ್ರ ಏನು ಗೊತ್ತಾ, ಇದನ್ನ ರೆಡಿ ಮಾಡ್ಸೋಕೆ ನಾನು ಮಂಡ್ಯದಲ್ಲೇ ಕೊಡಬೇಕು. ಇಲ್ಲೇನಪ್ಪ ಅಂದರೆ ಒಂದು 2-3 ಡೇಸ್ ಇಟ್ಕೋಬೇಕು ಅಂತ ಹೇಳ್ತಾರೆ. ನನಗೆ ಭಯ 2-3 ಡೇಸ್ ಇಡೋದಕ್ಕೂ, ಸುಮ್ಮನೆ ಯಾಕಪ್ಪ ಅಂತ ಅಲ್ವಾ. ಅದಕ್ಕಿಂತ ಮಂಡ್ಯದಲ್ಲಿ ಅಂದರೆ ಆನ್ ಸ್ಪಾಟ್ ನನ್ನ ಕಣ್ಮುಂದೆನೇ ರೆಡಿ ಮಾಡಿಕೊಟ್ಬಿಡ್ತಾರೆ. ಇಲ್ಲಿ ಅಂದರೆ ಇಲ್ಲ, ನಾವು ಬ್ಯುಸಿ ಇದ್ದಾರೆ, ಆಚಾರಿ ಇಲ್ಲ, ಹಾಗೆ ಹೀಗೆ ಅಂತ ಒಂದೆರಡು ಅಂಗಡಿಲಿ ಕೇಳಿದೆ, ಆಗಿಲ್ಲ. ನೋಡೋಣ, ಮಂಡ್ಯಗೆ ಹೋಗ್ತೀನಿ, ಸೊ ಅವಾಗ ಮಾಡಿಸ್ಕೊಂಬತ್ತೀನಿ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ಕಟ್ಟಾಗಿದೆ. ಆ್ಯಂಡ್ ನನ್ನ ಮಾಂಗಲ್ಯ ಚೈನ್ ಡಿಸೈನ್ ತುಂಬ ಜನ ಕೇಳ್ತಾಯಿದ್ದೀರಿ, ನಾನು ಯಾವತ್ತೂ ತೋರಿಸಿರಲಿಲ್ಲ. ಸೊ ಈ ರೀತಿಯಾಗಿದೆ ನನ್ನ ಮಾಂಗಲ್ಯ ಚೈನ್ ಡಿಸೈನ್. ಇದೊಂಥರ ಹುಕ್ ಹುಕ್ ಥರ ಡಿಸೈನು, ಒಂಥರ ಡಿಫ್ರೆಂಟ್ ಪ್ಯಾಟರ್ನ್. ಆವಾಗ ನಾನು ಮದುವೆ ಆದಾಗ ತೊಗೊಂಡಿರೋದು ಇನ್ನೂ ಚೇಂಜ್ ಮಾಡಿಲ್ಲ ನಾನು. ಪ್ರಾಬ್ಲಿ ಆದಷ್ಟು ಬೇಗ ಚೇಂಜ್ ಮಾಡ್ತೇನೆ, because ತುಂಬ ರಿಸ್ಕು ಈ ಥರ ಪ್ಯಾಟರ್ನಲ್ಲಿ ಜಾಸ್ತಿ ವರ್ಷ ಇಡೋದು ಮಾಂಗಲ್ಯ ಚೈನ. ಆಗಲೇ 2 ಸತಿ ಕಟ್ಟಾಗಿದೆ ಅಲ್ವಾ, ಸೊ ಅದಕ್ಕೇ. ಆ್ಯಂಡ್ ಆಲ್ಮೋಸ್ಟ್ ಇದೆಲ್ಲ ಐಟಮ್ಸು ಸೇರಿ ಒಂದು 40 ಗ್ರಾಮ್ಸ್ ಆಗುತ್ತೆ. ಆ್ಯಂಡ್ ಇವಾಗ ನೆಕ್ಸ್ಟ್ ಡೇ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಒಂದು ಬ್ರೇಕ್ಫಾಸ್ಟ್, ಸ್ಪೆಷಲ್ ಬ್ರೇಕ್ಫಾಸ್ಟ್ ಮಾಡೋಣ ಪುನೀತ್ಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಒಂದು 9 o'clock ಹಾಗೆ ಬೇಗನೆ ಎದ್ದೆ, ಬಟ್ ಸುಮ್ಮನೆ 1 ಅವರ್ ಟೈಮ್ ಪಾಸ್ ಮಾಡಿ ಒಂದು 9 o'clock ಹಂಗೆ start ಮಾಡಿದೆ.
Okay guys, welcome back. So ಇವಾಗ ನೆಕ್ಸ್ಟ್ ಡೇ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಪುನೀತ್ಗೆ ರಜಾ ಇದೆ. ಸೊ ಇವತ್ತು ಒಂದು ಸ್ಪೆಷಲ್ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಪುನೀತ್ಗೆ, because ನಾನು ಯಾವಾಗಲೂ ಈ ಥರ ಅವ್ರ ಮನೇಲಿದ್ದಾಗ ಏನಾದರೂ ಒಂದು ತಿಂಡಿ ಟೈಮಲ್ಲಾದರೂ ಏನಾದರೂ ಸ್ಪೆಷಲಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಇವತ್ತು ಕೇಳಿದೆ, ಮತ್ತೆ ಅದೇ ರೊಟ್ಟಿ ಕುಂಬಳಕಾಯಿ ಪಲ್ಯ ಅಂತ ಅಂದರು. ಬೇಡ, ರೊಟ್ಟಿ ಕುಂಬಳಕಾಯಿ ಪಲ್ಯ ಯಾವಾಗಲೂ ತಿಂತೀವಿ, ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಆಲೂ ಮತ್ತು ಪನ್ನೀರ್ನ ತಗೊಂಬಿಟ್ಟು, ಅಂದರೆ ಆಲೂಗೆಡ್ಡೆ ಮತ್ತು ಪನ್ನೀರ್ನ ತಗೊಂಡು ಅದ್ರದ್ದು ಕೋಫ್ತಾ ಮಾಡೋಣ ಅಂತ. ಫಸ್ಟ್ ಟೈಮ್ ನಾನು ಕೋಫ್ತಾನ ಟ್ರೈ ಮಾಡ್ತಾ ಇರೋದು. ಬಟ್ ನಾನು ತುಂಬ ಅದ್ರದ್ದು ರಿವ್ಯೂಸ್ ಅಂದರೆ ಅದೇನೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡ್ತಾ ಇದ್ರೆ ಬರೀ ಕೋಫ್ತಾ ರೆಸಿಪೀಸೇ ಬರ್ತಿತ್ತು. ಸೊ ಅದೇ ತಲೆಯಲ್ಲಿ ಓಡ್ತಾ ಇತ್ತು, ಅದನ್ನೇ ಮಾಡೋಣ ಅಂತ ಹಾಗೆ ಅದನ್ನೇ ಮಾಡ್ತಾ ಇದ್ದೀನಿ. ಸಿಂಪಲ್ ರೆಸಿಪಿ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ಆಲ್ರೆಡಿ ನಾನು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಆಲೂಗೆಡ್ಡೆ ಬೇಯಕ್ಕೆ ಇಟ್ಟಿದ್ದೀನಿ ಆ್ಯಂಡ್ ಪನ್ನೀರ್ ಫ್ರೀಸರಲ್ಲಿತ್ತು. ಸೊ ತೆಗೆದ್ಬಿಟ್ಟು ಈ ಥರ ನೀರಲ್ಲಿ ಹಾಕಿಟ್ಟಿದ್ದೀನಿ. ನೀರಲ್ಲಿ ಹಾಕಿಟ್ರೆ ಬೇಗ ಮೆತ್ತಗಾಗುತ್ತೆ, ಅದನ್ನ ಗ್ರೇಟ್ ಮಾಡಬೇಕಲ್ಲ, ಸೊ ಅದಕ್ಕೆ ಇದು ಇವಾಗ ಸದ್ಯಕ್ಕೆ ಮಾಡಿರೋ ಪ್ರಿಪರೇಷನ್. ಇವಾಗ ಕರಿ ಮಾಡೋದಕ್ಕೆ, ಅದ್ರದ್ದು ಪೇಸ್ಟ್ ಮಾಡೋದಕ್ಕೆ ರೆಡಿ ಮಾಡ್ಕೊತೀನಿ.
ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಈ ರೆಸಿಪಿದು. ಬಟ್ ಈ ಒಂದು ಕೋಫ್ತಾ ಕತೆ ಕಂಪ್ಲೀಟಾಗಿ ನೋಡಿ ಎಷ್ಟು ಫನಿಯಾಗಿತ್ತು ಅಂದರೆ ಸಾಕಾಯಿತು ನನಗೂ ಕೂಡ ಆಮೇಲೆ ನಕ್ಕಿ ನಕ್ಕಿ. ಸೊ ಆಲೂಗೆಡ್ಡೆ ಕೂಗಿಸ್ಕೊಂಡಿದ್ದೀನಿ ಒಂದು 3 ವಿಸಲ್. ಪನ್ನೀರ್ನ ಮೆತ್ತಗಾಗಕ್ಕೆ ಅಂತ ನೀರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೂ ಇದೆಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಹಾಗೂ ಇದಕ್ಕೆ ಶುಂಠಿ ಕೂಡ ಬೇಕಿತ್ತು, ಬಟ್ ನನ್ನ ಹತ್ರ ಶುಂಠಿ ಇರಲಿಲ್ಲ. ಆ್ಯಂಡ್ ಸ್ವಲ್ಪ ಗೋಡಂಬಿನ ತೊಗೊಂಡಿದ್ದೀನಿ. ಒಂಚೂರು 1 ಸ್ಪೂನ್ ಎಣ್ಣೆ, 1 ಸ್ಪೂನ್ ಬಟರ್ ಇಷ್ಟನ್ನೇ ಹಾಕಿ ಅದರಲ್ಲಿ ಒಂದು 2 ಕಾಳಷ್ಟು ಇದು ಚಕ್ಕೆ ಮತ್ತು ಒಂದೆರಡು ಲವಂಗನ ಹಾಕಿ, ಏನೆಲ್ಲ ಹೆಚ್ಚಿಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮ್ಯಾಟೊ ಇದನ್ನೆಲ್ಲನೂ ಹಾಕಿ ಮತ್ತು ಗೋಡಂಬಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಶುಂಠಿನೂ ಹಾಕಬೇಕು. ಸೊ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ, ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಅದು ಮೆತ್ತಗಾಗಬೇಕು, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ರೌಂಡ್ ಗ್ರೈಂಡ್ ಮಾಡ್ಕೊಂಬಿಟ್ರೆ ನಮ್ಮ ಪೇಸ್ಟ್ ಏನಿರುತ್ತೋ ಅದು ರೆಡಿ ಆಗುತ್ತೆ.
ಆ್ಯಂಡ್ ಇವಾಗ ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು, ಸೊ ಆಲೂಗೆಡ್ಡೆ ಹೇಗಿದ್ರು ವಿಸಲ್ ಕೂಗಿತ್ತು. ಇವಾಗ ಇದನ್ನು ಗ್ರೇಟ್ ಮಾಡ್ಕೋತಾ ಇದ್ದೀನಿ. ನೀವು ಸ್ಮ್ಯಾಶ್ ಕೂಡ ಮಾಡ್ಬೋದು, ಬಟ್ ಗ್ರೇಟ್ ಮಾಡಿದ್ರೆ ಚೆನ್ನಾಗಿ ಫುಲ್ ಒಂಥರ ಪುಡಿ ಪುಡಿಯಾಗಿ ನೀಟಾಗಿ ಆಗುತ್ತೆ ಅಂತ ಗ್ರೇಟ್ ಮಾಡ್ಕೊತೀವಿ. ಆ್ಯಂಡ್ ಇವಾಗ ಅದರಲ್ಲಿ ಒಂದು ಸ್ವಲ್ಪ ಸೋಂಪು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಸೂರಿ ಮೇಥಿ, ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಒಂದೆರಡು ಸ್ಪೂನಷ್ಟು, ನಿಮ್ಗೆ ಎಷ್ಟು ಖಾರ ಬೇಕೋ ಅದ್ರ ತಕ್ಕಂಗೆ ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಪೌಡರ್ ಹಾಗೂ ಗ್ರೀನ್ ಚಿಲ್ಲೀಸ್ ಅಂದರೆ ಹಸಿರು ಮೆಣಸಿನ್ಕಾಯಿ ಇದ್ರೂ ಕೂಡ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಮಾಡಲಿಲ್ಲ. ಸೊ ಇದನ್ನೆಲ್ಲ ಮಾಡಿಕೊಂಡು ಇದರಲ್ಲಿ ಬಂದು ನಾನು ಮಿಸ್ ಮಾಡಿದ್ದು ಕಡಲೆ ಹಿಟ್ಟು ಮಿಸ್ ಮಾಡಿಕೊಂಡೆ. ಸೊ ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಗಟ್ಟಿ ಇರುತ್ತೆ.
ಒಳಗಡೆ ಚೆನ್ನಾಗಿ ಕಾಣಿಸ್.
ಮಿಸ್ ಮಾಡೋದಕ್ಕೆ ಏನಾಯಿತು ಅಂತ ಮುಂದೆ ನೋಡಿ.
ಎಣ್ಣೆ ಹಾಕ್ರಿ, ಡೀಪ್ ಫ್ರೈ ಮಾಡ್ಬೇಕಾಗಿರೋದು.
ತಿಂಡಿ ಏನ್ ಜನ್ವಿ?
ಇದೇ ತಿಂಡಿ.
ಡೀಪ್ ಫ್ರೈ ಮಾಡ್ಬಿಟ್ಟು.
ಹಾ, ಇದು ನಾನು ಮಾಡ್ಕೊಡ್ತೀನಿ ನಿಂಗೆ. ಯಾಕೆ ಡೀಪ್ ಫ್ರೈ ಮಾಡ್ತೀನಿ? ಫಸ್ಟ್ ಆಫ್ ಆಲ್ ಡೀಪ್ ಫ್ರೈಗೆ ಎಣ್ಣೆ ಜಾಸ್ತಿ ಹಾಕಬೇಕು. ನೀನ ಡೀಪ್ ಫ್ರೈ ಅಂತ ಹೇಳಿದ್ದು, ಅರ್ಧ ಹಾಫ್ ಬಾಯ್ಲ್ ಅಲ್ಲ.
ವೇಸ್ಟ್ ಆಗುತ್ತಲ್ಲ ಎಣ್ಣೆ ಅಂತ.
ಯಾಕೆ ವೇಸ್ಟ್ ಆಯ್ತದೆ?
ಮತ್ತೇನ್ ಮಾಡ್ತೀಯ ಅದನ್ನ?
ಏ, ಮತ್ತೆ ಯೂಸ್ ಮಾಡ್ತೀನಿ ಅಡ್ಗೆಗೆ.
ಹ್ಮ್.
ಸುಮ್ಮನಿರೋದು ಇದಾಗ್ಲಿ. ಪುನೀತ, ನಾನು ಚಾಟ್ ಜಿಪಿಟಿಗೆ ನಮ್ಮ ಈ ಕಿಚನ್ದು ಫೋಟೋ ತೆಗೆದ್ಬಿಟ್ಟು ನಾನು ಇದನ್ನ ಹೆಂಗೆ ಆರ್ಗನೈಸ್ ಮಾಡಲಿ ಅಂತ ಹೇಳ್ಬಿಟ್ಟು ಹಾಕಿದೆ ಆಯಿತಾ.
ಹ್ಮ್.
ನನಗೆ ಸ್ವಲ್ಪ ಗ್ರೀನ್ ಎಲ್ಲ ಬೇಕು, ಗ್ರೀನ್ಸ್ ಇರಬೇಕು, ನಾ ಹೆಂಗೆ ಆರ್ಗನೈಸ್ ಮಾಡಲಿ ಅಂತ.
ಚೆನ್ನಾಗಿ.
ಅದು ನೀನು ಆಲ್ರೆಡಿ ಗ್ರೀನ್ಸ್ ಎಲ್ಲ ಹಾಕಿ ಚೆನ್ನಾಗಿ ಆರ್ಗನೈಸ್ ಮಾಡಿದೀಯ ಅಂತ ಹಾಕೊಟ್ಟೈತೆ.
ಹೌದಾ? ಹ್ಮ್.
ನಿಜವಾಗ್ಲೂ ಮೇಘನ, ನಂಗೆ ಎಷ್ಟು ಬರೀ ಹೆಂಗೆ ಏನಾಯ್ತು ಗೊತ್ತಾ, ನೀನು ಆಲ್ರೆಡಿ ಗ್ರೀನ್ಸ್ ಎಲ್ಲ ಹಾಕಿ ಚೆನ್ನಾಗಿ ಆರ್ಗನೈಸ್ ಮಾಡಿದ್ಯಾ, ಅಲ್ಲಿರುವಂಥ ಆ ವೆಸಲ್ಸು, ಆ ಮುಚ್ಚಳ ಅಲ್ಲಿಡ್ಸು, ಅದೆಲ್ಲ ಎತ್ಬಿಡು, ಚೆನ್ನಾಗಿ ಕಾಣುತ್ತೆ ಹಂಗೆ ಕೊಟ್ಟೈತೆ ರೀ.
ಹ್ಮ್.
ನಾನು ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸನೇ ಮಾಡ್ತಾ ಇದ್ದಿದ್ದು. ಹಾಕ್ರಿ ಇವಾಗ ಇದನ್ನ ಅಂಟ್ಕೋತೈತ ಕೆಳಗಡೆ ಎಲ್ಲ ಬಿಡ್ಸ್ಕೊ ಬಂದ್ಬಿಡ್ತೈತಾ?
ಹ್ಮ್. ಹ್ಮ್.
ಅದನ್ನ ಹಾಕ್ಬಿಡು, ಸ್ವಲ್ಪ ಬಿಡು, ಅದನ್ನ ಬ್ರೇಕ್ ಮಾಡ್ಬೇಡ ನೀನು. ದೀನ್ರಿ ಹಿಂಗ್ ಮಾಡ್ಬಿಟ್ಟೆ
ಏನು? ಅದು ಹಂಗೆ ಆಗದದು.
ಏಕೆ?
ಏಕೆ ಅಂದ್ರೆ?
ಎಷ್ಟ್ ಚಂದ ಡೀಪ್. ನಾನು ಅದಕ್ಕೆ ನಿಂಗೆ ಏನಂದೆ, ಹಾಕ್ಬಿಟ್ಟು ಅಲ್ಲಾಡ್ಸ್ಬೇಡ ಸಂದೂನು.
ಅಳ್ಳಾಡಿಸ್ತಾ ಇಲ್ಲ ಜನ್ವಿ, ಅದೇ ಬಡ್ಕೊಂಡು ಬಡ್ಕೊಂಡು ಅದೇ ಬರ್ತಾಯ್ತದು.
ಯಾಕೆ ಹೊಡ್ಕೋತೈತೆ ಇದು?
ಬಿಡು, ಏನಾಗಲ್ಲ. ಹೆಂಗಿದ್ರೆ ತಿನ್ಬೇಕಾದ್ರೆ ಹೊಡ್ಕೊಳ್ಳೇಬೇಕು ತಾನೆ ಅದನ್ನ. ಒಲ್ಲಿ.
ಅಯ್ಯೋ ರೀ, ಏನ್ರಿ ಹಿಂಗಾಗೋಯ್ತು?
ನಮಗೆ
ಹೋಗಪ್ಪ ತಗೆ, ನೀನು ಹೋಗಿಲ್ಲಿಂದ. ನಾನು ಇನ್ನ ಕರೆದ್ಮೇಲೆ ಹೋಗಿ ಹೋಗಿ ನನ್ನ ತಲೆ ಕೆಟ್ಟೋಗಿತ್ತು ನಿನ್ನ ಕರ್ದಿದ್ಕೆ.
ನಮಗೆ ಇದು ತಿನ್ನುವಂಥದ್ದು ಕೊಡು ಜನ್ವಿ.
ಸುಮ್ಮನೆ ಇರು ನೀನು, ನನ್ಗೆ ಎಷ್ಟು ಬೇಜಾರಾಯ್ತಾ ಇದ್ದೀನಿ.
ಏಕೆ?
ಅಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಒಳ್ಳೆ ಹಿಂಗ್ ಮಾಡಿಟ್ಟಿದ್ಯಾ.
ಏಯ್, ನಾನೇನ್ ಮಾಡ್ದೆ? ಬಿಡು, ಏನಾಗಲ್ಲ ಜನ್ವಿ, ಡೀಪ್ ಫ್ರೈ ಆಗುತ್ತೆ. ಕಚ್ಕೋತೈತೆ ಜನ ಕೆಳಗಡೆ. ಜನ್ವಿ, ಕೆಳಗಡೆ ಕಚ್ಕೋತೈತೆ.
ತಗೋ, ತೆಗಿ, ಒಂದು ಪ್ಲೇಟಲ್ಲಿ ತೆಗಿ, ಎಲ್ಲ ಫುಲ್ ನೀಟಾಗಿ ಸೋಸ್ಬಿಟ್ಟು ತೆಗಿ. ಆಮೇಲೆ ಹಂಗಂಗೆ ಎಣ್ಣೆ ಎಣ್ಣೆನೆ ಹಾಕ್ಬಿಟ್ಟಿಯ. ನೀಟಾಗಿ ಸೋಸು, ನೀಟಾಗಿ. ಹಿಂಗಿಡು, ಹಿಂಗೆ ಇಟ್ಕೋ, ಹಿಂಗೆ ಹಿಂಗೆ ಇಟ್ಕೊಳ್ರಿ ಹಿಂಗೆ. ಏ ಹ್ಞೂ, ಹಂಗಿಟ್ಕೋ. ಇದೊಂದು ನೋಡ್ರಿ.
11 ಗಂಟೆ ಜಾನ್ವಿ, ತಿನ್ನ ಕೊಡು ಜಾನ್ವಿ.
ಏ ಕೊಡ್ತೀನಿ ನೋಡ್ರಿ ಪುನೀತ.
ಜಾನ್ವಿ, ನಿಜ ನೀನು ತಿಂಡಿ ಮಾಡ್ಬಿಟ್ಟು ನೀನು ಏನು ಬೇಕಾದ್ರೂ ಮಾಡು, ಫಸ್ಟ್ ನಮ್ಗೆ ತಿಂಡಿಗಳು ಕೊಡು.
ಪುನೀತ್, ತಿಂಡಿಗೆ ತಾನೇ ಮಾಡ್ತಾ ಇರೋದು.
ನೀನು ತಿಂಡಿ ಕೊಡ್ತೀನಿ ಅಂದ್ಬಿಟ್ಟು ಮಧ್ಯಾಹ್ನ ಊಟ ಕೊಟ್ಟರೆ ನಮ್ಗೆ ಆಗಲ್ಲ.
ಆ ಪುನಿ ಬತ್ತು ನೋಡು, ಎಂತ ಚಂದ ಬತ್ತು ನೋಡು. ಬಾರಿ ಖುಷಿ ಮಾರ ನಂಗೆ ನನ್ನ ಹೆಂಡ್ರು ಅಂದ್ರೆ, ಒಂದು ಸ್ವಲ್ಪ ಬೈಯದೆ ಮರತಿ ಕುಡ್ಕೊಂಬಂದ್ರೆ. ಹಾಕಲ್ರಿ, ಹಾಕ್ಲಾ?
ಏನ
ಇದಾ ನೋಡಿ, ಇವಾಗ ಬರ್ತೈತೆ, ಬರ್ತೈತೆ ತಾನೇ? ಕೋಫ್ತಾ ಉಂಡೆಗಳು ನೋಡಿ ಗೈಸ್, ಕೋಫ್ತಾ ಉಂಡೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. By chef Puneeth Kumar. ಒಂದು ಕೋಫ್ತಾ ಕತೆ ಹೇಳಬೇಕು ಅಂದರೆ ಇವಾಗ ಈ ಕೋಫ್ತಾ ಉಂಡೆಗಳು ಇಷ್ಟು ಚೆನ್ನಾಗಿ ಬರ್ತಿದೆ, ಆದರೆ ಅದಕ್ಕಿಂತ ಮುಂಚೆ ನೋಡಿ ಹಿಂಗಾಗಿತ್ತು.
ನೋಡಿ, ಹಂಗೆ ಮಾಡಿದಾಳೆ. ನಾನು ಬಂದ ಮೇಲೆ ಚೆನ್ನಾಗಿ ಮಾಡ್ತಾ ಇದ್ದೀನಿ.
ಹೌದೌದು, ಇದನ್ನು ನೀನೇ ಅಲ್ಲಿ ನಿಂತ್ಕೊಂಡು ಫ್ರೈ ಮಾಡಿರೋದು ರೆಕಾರ್ಡ್ ಆಗಿದೆ.
ಇದು ಕುಕ್ ಬೈ ಜಾನ್ವಿ.
ಆ್ಯಕ್ಚುಲಿ ಏನಾಗಿತ್ತು ಅಂದರೆ, ಇದ್ರಲ್ಲಿ ನಾನು ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಬೇಕಿತ್ತು, ಅದು ಮಿಕ್ಸ್ ಮಾಡಿರಲಿಲ್ಲ. ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಮಾಡ್ದು, ಅದಕ್ಕೆ ಇದು ಹಿಂಗೆಲ್ಲ ಒಡೆದೋಯ್ತು. ಬಟ್ ಏನಾಗಿಲ್ಲ, ಎಲ್ಲ ಒಡೆದೋಗಿದೆ ಅಷ್ಟೇ, ಏನಾಗಿಲ್ಲ. ಸೊ ಇವಾಗ ನೀಟಾಗಿ ಬರ್ತಿದೆ ಕೋಫ್ತಾ ಉಂಡೆ, ಸಖತ್ತಾಗಿ ಬರ್ತಿದೆ ಅಲ್ಲ ರೀ?
ಗೊತ್ತಿಲ್ಲ ರೀ,
ಹೇಳು ರೀ, ಕರೆಕ್ಟಾಗಿ ಬರ್ತಿದೆ ಚೆನ್ನಾಗಿ. ಆ್ಯಂಡ್ ಇದನ್ನು ಎಂಟರ್ಟೈನಿಂಗ್ ಆಗಿ ತಗೋತಾ ಇರೋದು ಇವರು.
ಏನೋ ಬೋಂಡ ಇದ್ದಂಗೆ ಐತೆ, ಅದೇನಂತ ನಂಗೆ ಗೊತ್ತಿಲ್ಲ.
ಮೇಘನ ಬೆಳಗ್ಗೆಯಿಂದ ಫುಲ್ ಎಂಟರ್ಟೈನು. ಚಾಟ್ GPT ಹೇಳ್ತೀನಿ ರೀ. ಏನ್ರಿ ಏನಂದಲ್ಲ? ಈ ಕಡೆ ನಿಂತ್ಕೋರಿ, ನಿನ್ ಬೆಳಕು ಕಾಣಿಸ್ತಾ ಇದೆಯಾ?
ಬೋಂಡ ಬಂದಂಗೆ ಬರ್ತೈತೆ, ಅದೇನಂತ ಗೊತ್ತಾಗ್ತಿಲ್ಲ ನನಗೆ.
ಹಾಂ, ಕೋಫ್ತಾ ರೀ ಅದು, ಕೋಫ್ತಾ. ತುಂಬ ಕಪ್ಪಗೆ ಮಾಡಬೇಡ ರೀ, ತುಂಬ ಕಪ್ಪಗೆ ಮಾಡಬೇಡ. ಹಾಂ ಸಾಕು. ಸೊ ಇದಾಗಿದೆ ನಮ್ಮ ಒಂದು ಕೋಫ್ತಾ ಕತೆ. ಇವತ್ತು ಕೋಫ್ತಾ ಮಸಾಲ ಮಾಡೋಣ ಅಂತ ಎಷ್ಟು ಆಸೆಯಿಂದ ಎಷ್ಟು ಪ್ರಿಪರೇಷನ್ ಮಾಡ್ಕೊಂಡು ಮಾಡಿದೆ, ಆದರೆ ಅದು ಒಂದು ಸ್ವಲ್ಪ ಉಂಡೆಗಳು ಈ ಥರ ಆಯಿತು. ನಾನು ನನ್ನ ತಂಗಿರಿಗೋಸ್ಕರ ಎಲ್ಲ ಮಾಡಿದೆ, ಅವ್ರಿಗೇನು ಕೊಡೋದು ಗೊತ್ತಿಲ್ಲ. ಓಕೆ ಗೈಸ್, ಸೊ ಇದಾಗಿತ್ತು ನಮ್ಮ ಒಂದು ಕೋಫ್ತಾ ಕತೆ. ಇಷ್ಟು ಇಲ್ಲಿ ತನಕ ಈ ಒಂದು ಉಂಡೆ ಸ್ವಲ್ಪ ಇದನ್ನು ಹಾಕಿದ್ರೆ ಎಷ್ಟು ಚೆನ್ನಾಗಾಗಿರೋದಿಲ್ಲೆಲ್ಲ ನೋಡಿ ಹಿಂಗಾಗ್ಬಿಟ್ಟಿದೆ. ಬಟ್ ಅದನ್ನೇ ನಾನು ಎಸೆಯಲ್ಲ, ಅದರೊಳಗೆ ಪನ್ನೀರ್ ಇದೆ, ಸೊ ಅದನ್ನ ಹಾಕ್ತೀನಿ ಹಾಗೇನೆ ಚೆನ್ನಾಗಿರುತ್ತೆ ಗ್ರೇವಿ ಥರ. ಬಟ್ ಇದು ಈ ಥರ ಉಂಡೆ ಥರ ತಿನ್ನೋಕೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಸೊ ಇವತ್ತು ಗೊತ್ತಾಗಿದೆ, ಇವತ್ತು ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು. ಕಡಲೆ ಹಸಿಟ್ಟು ನನಗೆ ಅದು ಫ್ಲ್ಯಾಶ್ ಆಗಲಿಲ್ಲ, ಅದಕ್ಕೆ ಹಿಡಿಯೋದಕ್ಕೆ ಏನಾದರೂ ಒಂದು ಬೇಕಲ್ವಾ, ಕಡಲೆ ಹಸಿಟ್ಟು ಇದ್ರೇನೆ ಅದು ಹಿಡಿಯೋದು. ಏನಾಯಿತು?
ಹೋಗ್ಲಿ ಬಿಡು. ಇದನ್ನು ಮಾಡೋಕ್ಕೆ ನಿಜ ಹೇಳಬೇಕು ಅಂದರೆ ತುಂಬ ಜಾಸ್ತಿ ಟೈಮು ತೊಗೊಳ್ಳಲ್ಲ. ಆಲ್ಮೋಸ್ಟ್ ಹೇಳಬೇಕು ಅಂದರೆ 1 ಅವರ್ ಒಳಗಡೆನೇ ನೀವು ಮಾಡ್ಕೊಂಬಿಡ್ಬೋದು. ಬಟ್ ಏನಪ್ಪ ಅಂದರೆ ನಂದು ಮಧ್ಯ ಒಂದು ಸ್ವಲ್ಪ ನಾನು ಪ್ರಿಪರೇಷನಲ್ಲಿ ಮಿಸ್ಟೇಕ್ ಮಾಡಿದ್ರಿಂದ ಹಾಗಾಯಿತು. ಸೊ ಇವಾಗ ಒಂದು ಸ್ವಲ್ಪ ಒಂದು ಬಟರ್ನ ತೊಗೊಂಡಿದ್ದೀನಿ, ಒಂದು ಫುಲ್ ದೊಡ್ಡ ಸ್ಪೂನಷ್ಟು ಬಟರ್. ಅದರಲ್ಲಿ ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್ ಮತ್ತು ಕಸೂರಿ ಮೇಥಿನ ಹಾಕ್ಕೊಂಡು ಆ ಬಟರಲ್ಲೇ ಫ್ರೈ ಮಾಡಿಕೊಂಡು ಅದಾದಮೇಲೆ ಅದೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪೇಸ್ಟನ್ನ ಹಾಕಿ ನೀರು ಹಾಕಿಬಿಟ್ಟು ಅದೊಂದು ಈ ಥರ ಬಾಯ್ಲ್ ಆಗಬೇಕು. ಸೊ ಈ ಥರ ಬಾಯ್ಲ್ ಆದಾಗ ಅಂದರೆ ಒಂಚೂರು ಎಣ್ಣೆ ಬಿಟ್ಕೊಳ್ಳೋ ಥರ ಆದಾಗ ಮತ್ತು ನಮ್ಮ ಕೋಫ್ತಾ ಉಂಡೆಗಳ್ನ ಹಾಕಿ, ಇದೆಲ್ಲ ಏನು <laughs> ಇದು ಅಂದರೆ ಉಂಡೆ ಎಲ್ಲ ಹೊಡೆದೋಗಿತ್ತಲ್ಲ, ಸೊ ಅದನ್ನು ಕೂಡ ಹಾಕಿದೆ. ಆ್ಯಕ್ಚುಲಿ ಅದು ಹಾಕಿದ್ದಕ್ಕೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬಂತು ಅಂತ ಅನ್ನಿಸ್ತು. ಸೊ ಎಲ್ಲನೂ ಹಾಕಿ ನೀಟಾಗಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಖಾರ ಕಡಿಮೆ ಅಂತ ಅನ್ನಿಸ್ತು, ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ ಮತ್ತು ಬಟರ್ನ ಹಾಕಿದೆ. ಇದು ಹಾಗೆ ನೀಟಾಗಿ ಆಯಿತು, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂತು ಅಂದಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡಿದ್ದು. ಆ್ಯಂಡ್ ಲಾಸ್ಟಲ್ಲಿ ಚಪಾತಿನ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ ಗೈಸ್, ತುಂಬಾ ಈಸಿ ಮಾಡೋದು. ಬಟ್ ನಾನೊಂದು ಮಿಸ್ಟೇಕ್ ಮಾಡಿದ್ದನ್ನ ನೀವು ಮಾಡೋಕ್ಕೆ ಹೋಗಬೇಡಿ, ಆದರೆ ಡೆಫಿನೆಟ್ಲಿ ಮಾಡ್ಕೊತೀನಿ, ತುಂಬ ಇಷ್ಟಪಡ್ತೀರಾ. ಇದನ್ನು ನೀವು ಎಲ್ಲ ಥರದ ಕೋಫ್ತಾನೂ ಮಾಡ್ಬೋದು, ವೆಜಿಟೇಬಲ್ ಕೋಫ್ತಾ ಮಾಡ್ಬೋದು. ನಾನು ಬಂದು ಆಲೂ ಪನ್ನೀರ್ ಕೋಫ್ತಾ ಮಾಡಿದ್ದೆ.
ಹೇಳ್ರಿ, ಆನೆಸ್ಟಾಗಿ ಹೇಳು, ಹೆಂಗ ಅನಿಸ್ತಿದೆ?
ಆನೆಸ್ಟ್ ರಿವ್ಯೂ ಹೇಳ, ತುಂಬ ಚೆನ್ನಾಗಿದೆ. ಬಟ್ ಟೈಮ್ ನೋಡಿ, 11:30. ಹಾಂ ಹಾಂ
11:30 ಆಗಿಲ್ಲ ರೀ ಇನ್ನು, ಅದು 10 ಮಿನಿಟ್ಸ್ ಫಾಸ್ಟ್ ಇದೆ, 11:15.
ಅಷ್ಟು ಲೇಟಾಗಿ ಕೊಟ್ಟಿದ್ದಾಳೆ ಅಂತ ಕೋಪಾಗಿ ನನಗೆ ಚೆನ್ನಾಗಿ ಮಾಡಿದ್ರು ಚೆನ್ನಾಗಿ ಮಾಡಿಲ್ಲ ಅನ್ನೋ ಥರ ಕೋಪ ಬರ್ತಾ ಇದೆ.
<laughs>
ಹಾಂ,
ಹಿಂಗೆಲ್ಲ ಹೇಳಿದ್ರೆ ಅಷ್ಟೇ, ಆಮೇಲೆ ಇನ್ನೊಂದ್ಸತಿ ಈ ಥರ ಎಲ್ಲ ನಿಂಗೆ ರುಚಿ ರುಚಿಯಾಗಿ ಏನು ಮಾಡ್ಕೊಡಲ್ಲ.
ಬಟ್ ಚೆನ್ನಾಗಿ ಮಾಡಿದಾಳೆ. ಬಟ್ ತಿಂಡಿ ತುಂಬ ಲೇಟ್ ಆಯ್ತು ಇವತ್ತು, ತುಂಬ ತುಂಬ ಲೇಟ್ ಆಯ್ತು ತಿಂಡಿ.
ಹಾಂ, ನಡಿ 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 ರೀ, ತುಂಬ ತುಂಬ ಎಂತ ತುಂಬ ತುಂಬ.
ಹಾಂ, ಆ ಕೋಪಕ್ಕೆ ಈ ಚೆನ್ನಾಗಿದೆ ಅಂತ ಹೇಳ್ಬೇಕಂತ ಅನಿಸ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಇನ್ನೊಂದ್ಸರಿ ಟ್ರೈ, ನೀವುಗಳು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಆಯ್ತು ತಿನ್ನಪ್ಪ. ಏನು ಗಾಯ್ಸ್, ಕಾರಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿದೆ ನನ್ನ ಚಪಾತಿ ಮತ್ತೆ ಕೋಫ್ತಾ, ಮಲೈ ಕೋಫ್ತಾ, ಪನ್ನೀರ್ ಮತ್ತೆ ಆಲೂ ಕೋಫ್ತಾ. ಇದು ಆಲೂ ಪನ್ನೀರ್ ಕೋಫ್ತಾ. ಇಲ್ಲಿ ನಾನು ಟಿಫಿನ್ಗೆ ಹಾಕೊಂಬಂದೆ, because ಇವರೆಲ್ಲಾನು ಇವ್ರು ಮೂರು ಜನ ಅಲ್ಲೇ ಮನೇಲೇ ತಿಂದರು. ಬಟ್ ನಾನು ರೆಡಿ ಆಗಬೇಕಿತ್ತಲ್ಲ, ಲೇಟ್ ಆಗ್ತಿತ್ತು, ಸ್ವಲ್ಪ ಹೊರಗಡೆ ಹೋಗೋದಿದೆ.
In 600 meters, turn right onto Kothanur Main Road.
ಆಯಿತು, ಅದು ಕೋಥಾನೂರಲ್ಲ, ಕೊತ್ನೂರು. ಸೊ ಇವಾಗ ಬನ್ನಿ, ನಾನು ಟೇಸ್ಟ್ ಮಾಡ್ತೀನಿ.
ಅಪ್ಪ ಬಾಕ್ ಹಾಕೋಬೇಕು. ಅಪ್ಪ ಬಾಕು.
Head west on Brooks Lane toward 4th Cross Road, 5th Cross Road.
ಸಕ್ಕತ್ತಾಗಿದೆ ರೀ,
ಚೆನ್ನಾಗಿದೆ.
ಮಸ್ತಾಗಿದೆ.
In 150 meters, turn right onto Gottige, Kengeri Road, Gottige Main Road.
100% try ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಬಾಯಿಗೆ ಇಡ್ತಿದ್ದಂಗೆ ಆ Flavour ಸಕ್ಕದಾಗಿ ಬರ್ತದೆ.
Turn right onto Gottige, Kengeri Road, Gottige Main Road.
ನೀರು.
ಕೊಡ್ತೀನಿ ಇರು, ಹಿಂದೆಗಡೆ ಇಟ್ಟಿದ್ದೀನಿ. ಲಕ್ಷಿತು, ಬ್ಯಾಗಲ್ಲಿ ಸಿಂಬಾದು ಬಾಟಲ್ ಇದೆಯಲ್ಲ, ಕೊಡವ.
ಯಾವ್ದು ಬ್ಯಾಗಲ್ಲಿ?
ಆ ಬ್ಯಾಗಲ್ಲಿ.
ಹಿಂದೆ.
Continue for 3 kilometers.
ಯೆಲ್ಲೋ ಕಲರ್ ಬ್ಯಾಗ್ ಅಲ್ಲ, ಗ್ರೀನ್ ಕಲರ್ ಬ್ಯಾಗ್ ಅಲ್ಲ?
ಯೆಲ್ಲೋ ಕಲರ್ ಬ್ಯಾಗಲ್ಲಿ. ಹಾಯ್ ಹೇಳು ಮಗ್ನೆ, ಹೇಗಿದ್ದೀರಾ?
ಹೇಗಿದ್ದೀರಾ?
ನೀನು ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಾ? ಸೊ ನಾನು ಆಗಲೇ ಹೇಳ್ತಿದ್ದೆ, ಸಕ್ಕತ್ತಾಗಿದೆ, ಡೆಫಿನೆಟ್ಲಿ ಟ್ರೈ ಮಾಡಿ. ನನಗೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ ಹೇಗಾಯ್ತು, ಹೇಗೆ ಮಾಡಿದ್ರಿ ಅಂತ. ಒಂದು ಫಸ್ಟ್ ಮಿಸ್ ಮಾಡಿದ್ದೇನಪ್ಪ ಅಂದರೆ ಕಡಲೆ ಹಸಿಟ್ಟು ಮಿಕ್ಸ್ ಮಾಡಬೇಕಿತ್ತು, ಅದು ಮಿಸ್ ಮಾಡ್ದಂತೆ.
ಸಿಂಬಾ, ಅಮ್ಮ ತಗೋ.
ಆ್ಯಕ್ಚುಲಿ ನನ್ನ ಗಂಡ ಒಂದು ಉಂಡೆ ನೋಡ್ಬಿಟ್ಟು ಬೇಕಿತ್ತು ತಾನೇ, ಒಂದೇ ಸತಿ 3-4 ಹಾಕ್ಬಿಟ್ರು, ವೇಸ್ಟ್ ಮಾಡಿಬಿಟ್ರು ಆ ಉಂಡೆಗಳು.
ಓಪನ್ ಮಾಡ್ತೀಯಾ?
ಬಟ್ ವೇಸ್ಟ್ ಆಗಿಲ್ಲ, ಇದ್ರೊಳಗೆ ಹಾಕ್ತೆ ನಾನು.
ಓಪನ್ ಮಾಡಿ.
ಮಮ್ಮಿ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ವರ್ತ್ the weight. ಅಂದರೂ ನನ್ನ ಗಂಡ ಅಷ್ಟೊಂದು ಬೈದ್ರಲ್ಲ ನನಗೆ, ಲೇಟಾಗಿ ಕೊಟ್ಲು ಅಂತ. ಒಂದು ದಿವ್ಸಕ್ಕೂ ನಂಗೆ ಏನು ಮಾಡಿ ತಿನ್ಸಿಲ್ಲ, ಬೈಯೋದು ಮಾತ್ರ ಚೆನ್ನಾಗಿ ಬೈತೀಯ. ಮಾ ಹೆಂಗಿದೆ ಗೊತ್ತಾನಮ್ಮ, ಸಕ್ಕತ್ತಾಗಿ.
ಹೋಪ್ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ subscribe. Bye, thank you for watching.